মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 30. ಹಿಂದಿನ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ದ ಹಾಗೆ ನರ್ತಕಿಯೊಬ್ಬಳು ಸೂರದಾಸನ ಒಂದು ಹಾಡನ್ನು ಹಾಡ್ತಾ ತನ್ನನ್ನು ತಾನು ಸಮರ್ಪಿಸಿಕೊಂಡಂತಹ ಭಾವವನ್ನು ಗಮನಿಸ್ತಾ ಇದ್ವಿ. ಖೇತ್ರಿಯಲ್ಲಿ ಸ್ವಾಮೀಜಿಗೆ ಕಣ್ತರಿಸಿದಂತಹ ಹೃದಯ ಸ್ಪರ್ಶಿಯಾದ ಘಟನೆ ಏನಾಯಿತು ಅನ್ನೋದನ್ನು ಗಮನಿಸ್ತಾ ಇದ್ವಿ. ಅವಳು ಹಾಡ್ತಾ, ಪ್ರಭೂ ಮೇರೆ ಅವಗುಣ ಚಿತನಾಧರೋ ಸಮದರ್ಶಿ ಹೇ ನಾಮ ತಿಹಾರೋ ಚಾಹೇತೋ ಪಾರ್ಕರೋ. ನೀನು ಪ್ರಭುವಾದವನು ಮನಸ್ಸು ಮಾಡಿದ್ರೆ, ನೀನೊಬ್ಬ ಸಮದರ್ಶಿಯಾಗಿ ನನ್ನನ್ನು ಈ ಜೀವನ ಅನ್ನುವಂತಹ ಸಂಸಾರದಿಂದ ಚಾಹೇತೋ ಪಾರ್ಕರೋ, ನೀನೇ ನನ್ನನ್ನು ಮುಕ್ತಳನ್ನಾಗಿಸಬಹುದು. ಇಹಲೋಕ ಇಕಲೋಕ ಪೂಜಾ ಮೇರಾಕತ್, ಒಂದು ಲೋಕ ಪೂಜೆಯಲ್ಲಿ ಮುಳುಗಿದ್ರೆ ಇಕರಹತ್ ವ್ಯಾಧ ಘರ್ ಪರೋ ಪಾರಸಕ್ಕೆ ಮನು ದ್ವಿಧಾನ ಹೇ ಹೇ ದುಹು ಏಕು ಕಾಂಚನ ಕರೋ. ಸನ್ಯಾಸಿಗೆ ಎಂತಹ ಪೂಜೆ, ಸನ್ಯಾಸಿಗೆ ಎಂತಹ ದ್ವಿಧ, ನಿನಗೆ ದ್ವಿಧ ಇರಬಾರ್ದು. ದ್ವಿಧ ಅಂದರೆ ಯಾವುದೇ ತರಹದ ಭೇದ ಭಾವದ ತುಮುಲ ಇರಬಾರ್ದು. ದುಹುಏಕ ಕಾಂಚನ ಕರೋ, ನಿನಗೆ ಯಾವ ಕಾಂಚನ? ಒಂದು ಕಡೆ ನದಿ ಆದರೆ ಇನ್ನೊಂದು ಕಡೆ ನಾರ ಇದ್ದರೆ ನಾರಕ ಹಾವತ್, ಮೇಲೋ ನೀರು ಬರೋ. ಆದರೆ ನಾನು ನನ್ನನ್ನು ನಾನು ನಿನಗೆ ಸಮರ್ಪಿಸ್ಕೊಂಡಾಗಿದೆ, ನನ್ನಲ್ಲಿ ಆ ದುವಿಧ ಇಲ್ಲ. ಜಬ ಮಿಲಿ ದೋನೋ ಏಕಮರಣ ಭಯೇ ಸುರಾಸರಿ ನಾಮ ಪರೋ. ಹೇ ಪ್ರಭು, ನೀನು ಇಚ್ಛೆಪಟ್ಟಿದ್ದೆ ಆದರೆ ನನ್ನನ್ನು ಈ ಸಂಸಾರ ಸಾಗರದಿಂದ ನನ್ನನ್ನು ಪಾರ್ ಮಾಡಬಲ್ಲೆ. ಇಕ ಜೀವ ಇಕ ಬ್ರಹ್ಮ ಕಹಾವತ್ತು, ಒಂದು ಕಡೆ ಜೀವದ ಬಗ್ಗೆ ಹೇಳಿದ್ರೆ ಇನ್ನೊಂದು ಕಡೆ ಬ್ರಹ್ಮ ಅಂತ ಹೇಳ್ತಾರೆ. ಸೂರದಾಸ ಜಗರು, ಆದರೆ ನಾನು ಸೂರದಾಸ ಎರಡನ್ನೂ ಗಮನಿಸ್ಕೊಂಡಿದ್ದೇನೆ. ನನಗೆ ಗೊತ್ತಿರೋ ಹಾಗೆ ಅಜ್ಞಾನದಿಂದ ಮಾತ್ರ ಭೇದ ಅನ್ನುವಂಥದ್ದು ಹೊರಬರುತ್ತೆ. ಜ್ಞಾನಿಯಾದವನಿಗೆ ಈ ತರಹದ ಭೇದ ಭಾವಗಳೆಲ್ಲಿ ಅನ್ನೋದನ್ನು ಗಮನಿಸ್ತಾ ಇದ್ವಿ. ಶ್ರೀರಾಮಕೃಷ್ಣರ ಜೀವನದಲ್ಲಿ ಬಂದಂಥ ಹಲವಾರು ಘಟನೆಗಳು. ಶ್ರೀರಾಮಕೃಷ್ಣರು ಒಬ್ಬ ಪ್ರಾಸ್ಟಿಟ್ಯೂಟ್ ವುಮನ್ನನ್ನು, ಒಬ್ಬ ವೇಶ್ಯೆಯನ್ನು ಕಂಡಾಗ ಶ್ರೀರಾಮಕೃಷ್ಣ ಅವಳ ಪಾದಕ್ಕೆ ತಾಯಿ ಅಂತ ಎರಗುತ್ತಾ ಇದ್ರು. ನಿಜವಾದ ಜ್ಞಾನಿಯಾದವನಿಗೆ, ಸನ್ಯಾಸಿಯಾದವನಿಗೆ ಹಿರಿಯರು ಕಿರಿಯರು ಅಥವಾ ಶ್ರೀಮಂತ ಬಡವ ಅಥವಾ ಬುದ್ಧಿವಂತ ಅಥವಾ ಅವಿದ್ಯಾವಂತ ಯಾವುದೇ ರೀತಿಯ ಭೇದವೂ ಇರೋದಿಲ್ಲ. ಹೇ ಪ್ರಭು, ಮನಸ್ಸು ಮಾಡು, ನನ್ನನ್ನು ಈ ಬಂಧನದಿಂದ ಮುಕ್ತಳನ್ನಾಗಿಸು ಅನ್ನುವಂಥ ಭಾವವನ್ನು ಆ ನರ್ತಕಿಯೊಬ್ಬಳು ಹಾಡ್ತಾ, ಸ್ವಾಮೀಜಿ ಯಾವಾಗ ಎದ್ದು ಹೋದರು ಅಥವಾ ಸ್ವಾಮೀಜಿ ಯಾವಾಗ ನಾನು ಬರೋದಿಲ್ಲ ವೇಶ್ಯೆಯ ಕಾರ್ಯಕ್ರಮಕ್ಕೆ ಅಂತಂದರು, ತುಂಬ ಭಾವದಿಂದ ಅವಳು ಹಾಡ್ತಾ ಇದ್ದನ್ನು ಗಮನಿಸಿದ್ವಿ. ಅದೇ ಈ ಹಾಡು, ಪ್ರಭು ಮೇರೆ ಅವಗುಣ ಚಿತನಾದರು.
प्रभु मेरे अवगुण चित ना धरो, प्रभु मेरे अवगुण चित ना धरो। समदर्शी है नाम तिहारो, समदर्शी है नाम तिहारो। चाहे तो पार करो, प्रभु मेरे अवगुण चित ना धरो, प्रभु मेरे अवगुण चित ना धरो। एक लोहा पूजा मेरा खत, एक लोहा पूजा मेरा खत, एक रहत व्याध घर परो। पारस के मन द्विधा नहीं है, पारस के मन द्विधा नहीं है, दुह एक कांचन करो। प्रभु मेरे अवगुण चित ना धरो, प्रभु मेरे अवगुण चित ना धरो। एक नदिया एक नार कहावत, एक नदिया एक नार कहावत, मैं लो नीर भरो। जब मिली दोनों एक वर्ण भये, जब मिली दोनों एक वर्ण भये, सुर सरि नाम परो। प्रभु मेरे अवगुण चित ना धरो, प्रभु मेरे अवगुण चित ना धरो। इक जीवा इक ब्रह्म कहावत, इक जीवा इक ब्रह्म कहावत, सूरदास झगरो। अज्ञान से भेद होवे, अज्ञान से भेद होवे, अज्ञान से भेद होवे, ज्ञानी का है भेद करो। प्रभु मेरे अवगुण चित ना धरो, प्रभु मेरे अवगुण चित ना धरो। समदर्शी है नाम तिहारो, समदर्शी है नाम तिहारो, चाहे तो पार करो। प्रभु मेरे अवगुण चित ना धरो, प्रभु मेरे अवगुण, प्रभु मेरे अवगुण, प्रभु मेरे अवगुण ಚಿತ್ ನಾ ಧರೋ.
ಹೀಗೆ ಪ್ರಭೂ ಮೇರೆ ಅವಗುಣ ಚಿತನಾದರೋ ಅನ್ನುವಂಥ ಹಾಡನ್ನು ಹೇಳ್ತಾ ಆ ನರ್ತಕಿ ನರ್ತನವನ್ನು ಮಾಡ್ತಾ ತನ್ನ ಭಾವವನ್ನು ಸಮರ್ಪಿಸ್ಕೊಳ್ತಿದ್ದಾಳೆ. ಮರ್ಮ ಭೇದಕವಾದಂತಹ ಈ ಹಾಡಿನ ಸಾಲುಗಳು ನರ್ತಕಿಯ ಮಧುರ ಕಂಠದ ಧ್ವನಿಯ ಮೂಲಕ ಸಂಜೆ ಗಾಳಿಯಲ್ಲಿ ತೇಲ್ ಬಂದು ಸ್ವಾಮೀಜಿ ಕಿವಿಗಳನ್ನ ಸೋಂಕು ಬಿಡ್ತು ಅನ್ಬೋದು.
ಸಿಡಿಲು ಬಡಿದ ಹಾಗೆ ಸ್ವಾಮೀಜಿ ದಿಗ್ಗನೆ ಎದ್ದು ನಿಂತ್ಕೊಂಡ್ರು. ಸಮದರ್ಶಿ ಹೇ ನಾಮ ತಿಹಾರೋ, ಸಮದರ್ಶಿಯಂತೆ ನಿನ್ನ ಹೆಸರು ಹೇ ಪ್ರಭು. ಇಕ ಜೀವ ಇಕ ಬ್ರಹ್ಮ ಕಹಾವತ, ಒಂದನ್ನ ಜೀವ ಅಂದ್ರೆ ಮತ್ತೊಂದನ್ನ ಬ್ರಹ್ಮ ಅಂತ ಕರೀತಾರೆ. ಅಜ್ಞಾನ ಸೇ ಭೇದ ಹೋವೆ, ಅಜ್ಞಾನದಿಂದ ಮಾತ್ರ ಈ ಭೇದ ಅನ್ನುವಂಥದ್ದು ಉಂಟಾಗತ್ತೆ. ಹೌದು ಹೌದು, ಈ ಸಾಲುಗಳು ಅವ್ರಿಗೆ ತತ್ಕಾಲಕ್ಕೆ ಮರೆತು ಹೋಗಿದ್ದಂತಹ ಸಂಗತಿಯನ್ನ ನೆನಪಿಸ್ಕೊಡ್ತು. ಏನದು? ಏನು ಅಂತಂದ್ರೆ ಅದೇ ಆತ್ಮಭಾವ. ಸರ್ವಂ ಖಲ್ವಿದಂ ಬ್ರಹ್ಮ, ಎಲ್ಲವೂ ಬ್ರಹ್ಮವೇ ಆಗಿದೆ ಅಲ್ವೇನು? ಎಲ್ಲ ವ್ಯಕ್ತಿಗಳ ಹಿಂದೆ ಕೂಡ ಬೆಳಗ್ತಾ ಇರುವಂಥದ್ದು ಅದೇ ಶಕ್ತಿ. ನಾನೊಬ್ಬ ಸನ್ಯಾಸಿ, ತಾನು ಸನ್ಯಾಸಿ, ತಾನು ಪವಿತ್ರ, ಈಕೆ ವೇಶ್ಯೆ, ಇವಳೊಬ್ಳು ಅಪವಿತ್ರಳು ಅನ್ನುವಂಥ ಭಾವ ಇಲ್ದಲೇ ತಾನು ಅವಳ ಹಾಡನ್ನು ಕೇಳ್ತಾ ಇದ್ದ ಹಾಗೆ ಹೋಗ್ದಲೇ ಇದ್ದದ್ದು ನಾನು ಮಾಡಿದ ಸರಿನಾ ಅಂತ ಸ್ವಾಮೀಜಿ ಪ್ರಶ್ನೆ ಮಾಡ್ಕೋತಾ ಇದ್ದಾರೆ. ಈ ವೇಶ್ಯೆಯ ಹಿಂದೆ ಬೆಳಗ್ತಾ ಇರುವಂಥದ್ದು ಕೂಡ ನನ್ನಲ್ಲಿ ಬೆಳಗ್ತಾ ಇರುವಂತಹ ಪರಬ್ರಹ್ಮನೇ ಅಲ್ವೇನೋ? ಪಶ್ಚಾತ್ತಾಪದಿಂದ ಬೆಂದಂಥ ಸ್ವಾಮೀಜಿ ಆ ತಕ್ಷಣ ಸಭೆಗೆ ಬಂದು ಕುಳಿತುಕೊಂಡ್ರು. ಇದರಿಂದ ನರ್ತಕಿಗೆ ಅದು ಎಷ್ಟು ಆನಂದ ಆಗ್ಬಿಟ್ಟಿದೆ ಅಂತಂದ್ರೆ, ಇವನೇ ನನ್ನ ನಿಜವಾದ ಗುರು, ಇವನು ನನ್ನನ್ನು ಈ ಸಂಸಾರ ತಾಪತ್ರಯದಿಂದ, ಈ ಬಂಧನದಿಂದ ಪಾರು ಮಾಡ್ತಾನೆ ಅಂತ ಭಾವಿಸ್ತಾ ಇದ್ದಾಳೆ. ಅವತ್ತಿಂದ ಅವನು ಅಂದ್ರೆ ಸ್ವಾಮೀಜಿ ಅವರು ಆಕೆಯನ್ನ ತಾಯಿ ಅಂತ ಸಂಬೋಧನೆ ಮಾಡಿದ್ದು ಇತ್ತು. ಈ ಘಟನೆಯ ಕುರಿತಾಗಿ ಸ್ವತಃ ಸ್ವಾಮೀಜಿ ಮುಂದೊಮ್ಮೆ ಹೇಳ್ತಾರೆ, ಪ್ರಭು ಮೇರೆ ಅವಗುಣ ಚಿತನಾದರೋ ಅನ್ನುವಂಥ ಹಾಡನ್ನು ಕೇಳಿದ ತಕ್ಷಣ ನನಗೆ ನಾನೇ ಹೇಳ್ಕೊಂಡೆ, ಇದೇಯೋ ನನ್ನ ಸನ್ಯಾಸ? ಸನ್ಯಾಸಿಯಾಗಿದ್ದುಕೊಂಡು ನನ್ನ ಹಾಗೆ ಈ ಹೆಂಗಸಿನ ನಡುವೆ ನಾನು ಭೇದ ಭಾವವನ್ನ ಮಾಡ್ತಿದ್ದೀನಲ್ಲ ಅಂತ. ಈ ಘಟನೆ ನನ್ನ ಕಣ್ಣಿನ ಪೊರೆಯನ್ನ ಕಳಚಿ ಹಾಕ್ತು. ಪ್ರತಿಯೊಬ್ಬರೂ ಕೂಡ ಪರಬ್ರಹ್ಮನ ಆವಿರ್ಭಾವ ಅಂತ ಅರ್ಥ ಮಾಡ್ಕೊಂಡಂತ ನಾನು ಯಾರನ್ನೂ ಕೂಡ ತಿರಸ್ಕರಿಸೋದೇ ಇರೋದಕ್ಕೆ ಸಾಧ್ಯವಾಯಿತು. ಮುಂದೆ ಸ್ವಾಮೀಜಿ ಜಗತ್ತಿನ ವೇದಿಕೆ ಮೇಲೆ ನಿಂತು ಕೂಗ್ಕೊಂಡು ಕೂಗ್ಕೊಂಡು ಹೇಳ್ತಾರೆ, ಯಾರನ್ನೂ ಪಾಪಿ ಅನ್ಬೇಡ, ಪ್ರತಿಯೊಬ್ಬನೂ ಕೂಡ ಆ ನಿತ್ಯ ಶುದ್ಧ ಬುದ್ಧ ಮುಕ್ತನಾದಂಥ ಆತ್ಮನೇ ಆಗಿದ್ದಾನೆ. ಓ ಅಮೃತ ಪುತ್ರನೇ, ಈ ದಿವ್ಯ ಸತ್ಯವನ್ನ ಎಲ್ಲರಿಗೂ ಕೂಡ ಸಾರಿ ಸಾರಿ ಹೇಳು ಅನ್ನೋದು ಸ್ವಾಮೀಜಿಯವರ ಟಾರ್ಗೆಟೆಡ್ ಮೆಸೇಜ್ ಆಗಿತ್ತು. ಅಷ್ಟೇ ಅಲ್ಲದೆ ತಾವು ಈ ಮಾತಿನ ಹಾಗೆ ಅಕ್ಷರಶಃ ನಡೆದುಕೊಂಡು ಆಧ್ಯಾತ್ಮಿಕ ಇತಿಹಾಸದಲ್ಲೇ ಒಂದು ಕ್ರಾಂತಿಯನ್ನ ಉಂಟು ಮಾಡಿಬಿಟ್ರು. ಸ್ವಾಮೀಜಿ ಖೇತ್ರಿಗೆ ಬಂದು 2.5 ತಿಂಗಳುಗಳಾಗಿದ್ದಿರ್ಬೋದು. ಹಾಗೆ ಈಗ ಸುಮಾರು 5 ತಿಂಗಳಿಂದ ಮಹಾರಾಜ ಅಜಿತ್ ಸಿಂಗನ ಸಂಪರ್ಕ ಸಹವಾಸದಲ್ಲೇ ಇದ್ದು ಬಿಟ್ಟಿದ್ದಾರೆ. ಸ್ವಾಮೀಜಿಗೆ ಈ ಅವಧಿಯಲ್ಲಿ ಅದೆಷ್ಟೋ ಅನುಭವಗಳಾಗಿತ್ತು. ಹಲವಾರು ಪಾಠಗಳನ್ನು ಕಲ್ತ್ಕೊಂಡಿದ್ದಾರೆ. ಹಾಗೆ ಹಲವಾರು ಜನರ ಸ್ನೇಹ, ಪ್ರೇಮ, ಭಕ್ತಿ, ಆದರಗಳನ್ನು ಈಗ ಸ್ವಾಮೀಜಿ ಗಮನಿಸಿಕೊಂಡಿದ್ದಾರೆ, ಅದನ್ನು ಗಳಿಸ್ಕೊಂಡಿದ್ದಾರೆ.
ಇಡೀ ಖೇತ್ರಿಯೇ ಸ್ವಾಮೀಜಿಗೆ ಆಕರ್ಷಿತವಾಗಿಬಿಟ್ಟಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ತುಂಬ ಯೋಗ್ಯವಾದಂಥ ವ್ಯಕ್ತಿಯೊಬ್ಬನನ್ನು ಅವರು ತಮ್ಮವನನ್ನಾಗಿ ಆಗಿಸ್ಕೊಂಡ್ಬಿಟ್ಟಿದ್ದಾರೆ. ಅವರ ಪರಿವ್ರಾಜಕ ಜೀವನದಲ್ಲಿ ಇದೊಂದು ಮುಖ್ಯವಾದ ಘಟ್ಟ ಅಂತ ಕೂಡ ಹೇಳ್ಬೋದು. ಆದರೆ ತಮ್ಮ ಜೀವನದ ಉದ್ದೇಶವನ್ನು ಅವರು ಸ್ಫುಟವಾಗಿ ಕಂಡುಕೊಳ್ಳಿರ್ಬೇಕಾಗಿದೆ, ಅದನ್ನು ಸಾಧಿಸಬೇಕಾಗಿದೆ ಕೂಡ. ಹಾಗಾಗಿ ಸ್ವಾಮೀಜಿ ಅಲ್ಲಿ ಉಳಿದುಕೊಳ್ಳೋದಕ್ಕಿನ್ನೂ ಸಾಧ್ಯ ಇಲ್ಲ. ಪರಿವ್ರಾಜಕ ಜೀವನವನ್ನು ಮುಂದುವರೆಸಿ ಮುಂದೆ ಸಾಗಬೇಕಾಗಿದೆ ಸ್ವಾಮೀಜಿ. ಸ್ವಾಮೀಜಿ ಹೊರಡೋದಕ್ಕೆ ಮೊದಲು ತನಗೆ ಉತ್ತರ ಅಧಿಕಾರಿಯಾಗಿದ್ದಂತಹ ಒಂದು ಗಂಡು ಮಗುವಾಗುವ ಹಾಗೆ ಅನುಗ್ರಹಿಸಬೇಕು ಅಂತ ಮಹಾರಾಜ ಸ್ವಾಮೀಜಿಯನ್ನ ಪ್ರಾರ್ಥಿಸ್ಕೊಂಡ. ಅವನಿಗೆ ಇಬ್ಬರೂ ಹೆಣ್ಣು ಮಕ್ಕಳಿದ್ರು ಅಂತಾದರೂ ಕೂಡ ಪುತ್ರ ಸಂತಾನ ಇರಲಿಲ್ಲ. ನಮಗೆಲ್ಲ ಗೊತ್ತು, ಆಗಿನ ಕಾಲದಲ್ಲಿ ರಾಜರು ಬಯಸ್ತಾ ಇದ್ದದ್ದು ಪುತ್ರ ಸಂತಾನ. ಸ್ವಾಮೀಜಿ ಕೃಪೆ ತೋರಿದ್ರೆ ತನ್ನ ಅಭೀಷ್ಟ ಖಂಡಿತ ಈಡೇರುತ್ತೆ ಅನ್ನೋದು ಅವನಿಗಿದ್ದಂಥ ದೃಢವಾದ ವಿಶ್ವಾಸ. ಆದರೆ ಸ್ವಾಮೀಜಿ ಏನೂ ಹೇಳ್ದಲೇ ಮೌನವಾಗಿ ಇದ್ದುಬಿಟ್ರು. ಆದರೆ ಅಜಿತ್ ಸಿಂಗ್ ಬಿಡದಲೇ ಮತ್ತೆ ಮತ್ತೆ ಅವರನ್ನ ದೈನ್ಯದಿಂದ ಬೇಡ್ಕೊಂಡ. ಕೊನೆಗೆ ಸ್ವಾಮೀಜಿ ಮಹಾರಾಜನ ಪ್ರಾರ್ಥನೆಯನ್ನು ಮನ್ನಿಸಿ ಶ್ರೀರಾಮಕೃಷ್ಣರ ಹೆಸರಲ್ಲಿ ಅವನನ್ನ ಹೃತ್ಪೂರ್ವಕವಾಗಿ ಹರಸಿದ್ರು. ಸ್ವಾಮೀಜಿಯ ಆಶೀರ್ವಾದದ ಫಲದಿಂದ ಕೆಲ ಕಾಲದಲ್ಲಿ ಆ ರಾಜನಿಗೆ ಗಂಡು ಮಗುವಾಯಿತು. ಅವನು ಗಂಡು ಮಗುವೊಂದರ ತಂದೆಯಾದ ಅಂತ ತಿಳಿಸ್ತಾ ರಜಪುತಾನದ ರಾಜನೊಂದಿಗೆ ಅನ್ನುವಂಥ ಅಧ್ಯಾಯ ಕೊನೆಗೊಳ್ಳುತ್ತೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಮುಂದಿನ ಅಧ್ಯಾಯ, ಅಧ್ಯಾಯ 2, ಲೋಕಾತೀತನ ಲೋಕಾನುಭವ. ಸ್ವಾಮೀಜಿ ಜೀವನದಲ್ಲಿ ಪಡೆದುಕೊಂಡಂಥ ಹಲವಾರು ಲೋಕಾನುಭವಗಳು ಈ ಒಂದು ಅಧ್ಯಾಯದಲ್ಲಿ ಪರಿಚಯವನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಮುಕ್ತಾಯವನ್ನು ಹಾಡ್ತೇನೆ. ಜಯರಾಮಕೃಷ್ಣ.